ಹಲೋ, ನಮ್ಮ ರಾಗಿ ಚೊಕೊ ಮಾಲ್ಟಿಗೆ ನೋಡಿ ಮೊಳಕೆ ಬಂದಿರೋಂಥ ರಾಗಿ ಒಣಗಾಕಕ್ಕೆ ಇಟ್ಟಿದ್ದೀವಿ. ಸುಮಾರು ಜನ ನಮ್ಮ ಮನೇಲಿ ಮಕ್ಕಳಿಗೆ ರಾಗಿ ಹಿಟ್ಟು ಬೇಕು ಅಂತ ಕೇಳಿದ್ದೀರಾ. ಏನೂ ಮಿಕ್ಸ್ ಮಾಡ್ದೇನೆ ಸ್ಪ್ರೌಟೆಡ್ ರಾಗಿ ಫ್ಲೋರ್ ಸಹ ಸಿಗುತ್ತೆ. ಸೊ ನೀವು ಅದನ್ನು ಸಹ ನೀವು ತಗೋಬೋದು. ಮುದ್ದೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ಇವತ್ತು ಆ್ಯಕ್ಚುಲಿ ಇದರಲ್ಲಿ ಹಿಟ್ಟು ಬಿ ಮಿಲ್ ಮಾಡಿಸ್ಕೊಂಡು ಬಂದು ನಾನು ಮುದ್ದೆ ಹೇಗೆ ಮಾಡೋದು ಸ್ಪ್ರೌಟೆಡ್ ರಾಗಿ ಫ್ಲೋರ್ನ ಯೂಸ್ ಮಾಡಿಬಿಟ್ಟು ಅನ್ನೋದನ್ನು ತೋರಿಸ್ತೀನಿ. ತುಂಬ ತಂಪು. ನಾರ್ಮಲ್ ರಾಗಿ ನಾವು ಜಸ್ಟ್ ತೊಳೆದು ಒಣಗಾಕಿ ಮಾಡಿಸಿರ್ತೀವಿ. ಇನ್ನು ಹೊರಗಡೆ ನೀವು ತಗೋತೀರಾ ಅಂತ ಅಂದರೆ ತೊಳೆಯೋದೂ ಇಲ್ಲ, ಹಾಗೇನೆ ಕೊಟ್ಟಿರ್ತಾರೆ ರಾಗಿ ಕೆಲವೊಮ್ಮೆ. ಸೊ ಅದಕ್ಕಿಂತ ಪ್ಯೂರ್ ಹೈಜಿನಿಕ್ ವೇನಲ್ಲಿ ಇದು ರೆಡಿ ಆಗ್ತಾ ಇದೆ ಇಲ್ಲಿ ಮನೆಯಲ್ಲೇ. ರಾಗಿ ನೋಡ್ಬೋದು, ಒಂದು ಕಲ್ಲಿಲ್ಲ, ಒಂದು ಮಣ್ಣಿಲ್ಲ. ಸುಮಾರು ಒಂದು ಹತ್ತರಿಂದ ಹದಿನೈದು ಸಲ ತೊಳಿತೀವಿ ರಾಗಿನ. ಸೊ ನೋಡ್ತಾ ಇರ್ಬೋದು, ಫೈನ್ ಕ್ವಾಲಿಟಿ ರಾಗಿ. ನೋಡಿ, ಬಿಸಿಲು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಬಿಸಿಲಿನಲ್ಲಿ ಒಣಗಿಸಿ ಮಾಡಿರೋವಂಥ ರಾಗಿ ಹಿಟ್ಟು, ಏನು ಮೊಳಕೆ ಬರ್ಸಿ ಮಾಡಿಸಿರೋವಂಥ ರಾಗಿ ಹಿಟ್ಟು. ಬರೀ ಬಾದಾಮಿ ಗೋಡಂಬಿ ಏನು ಇಲ್ದೇನೆ ಮಕ್ಕಳಿಗೆ, ಆರು ತಿಂಗಳು ಮಕ್ಕಳಿಗೆ ನೀವು ಸ್ಟಾರ್ಟ್ ಮಾಡ್ತೀರಾ ಅಲ್ವಾ, ತಾಯಿ ಎದೆ ಹಾಲಿನ ಜೊತೆಗೆ ಬೇರೆ ಫುಡ್ಸ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದಾಗ ಫಸ್ಟ್ ಏನು ಕೊಡೋದು ಹೇಳಿ, ರಾಗಿ ಸರಿ ಮಾಡಿ ತಿನ್ನಿಸ್ತೀವಿ. ಸೊ ಫಸ್ಟೇ ಬಾದಾಮಿ ಗೋಡಂಬಿ ಎಲ್ಲ ಹಾಕಿದ್ರೆ ಅವ್ರಿಗೂ ಡೈಜೆಷನ್ ಕೆಪಾಸಿಟಿ ಅಷ್ಟಾಗಿ ಇರೋದಿಲ್ಲ. ಬರೀ ಸೋಸದ ರಾಗಿ ಹಿಟ್ಟು ನಾ ನಿಮ್ ಬೇಕಾದ್ರೆ ನೀವು ಮುದ್ದೆ ಮಾಡಿ ಕೊಡ್ಬೋದು, ಸಣ್ಣ ಸಣ್ಣ ತೆಳ್ಳಗೆ ಗಂಜಿ ಥರ ರಾಗಿ ಸರಿ ಮಾಡಿ ತಿನ್ನಿಸ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲ ನಾವು ಡೈಲಿ ಹಾಲಿಗೆ ಹಾಕೊಂಡು ಕುಡಿತೀವಿ ಜಸ್ಟ್ ಇದನ್ನ ಅಂದ್ರೂ ಸಹ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಇದು ಒಣಗಿದ ನಂತರ ನಾವು ಘಮ ಬರೋವರೆಗೆ ಹುರಿದು ಮಿಲ್ ಮಾಡಿಸೋದ್ರಿಂದ ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನೀವಿಲ್ಲಿ ಕ್ವಾಂಟಿಟಿ ನೋಡ್ತಾ ಇರ್ಬೋದು ರಾಗಿದು. ಫಸ್ಟ್ ಡೇ ನಾನು ಬರೀ ಐದು ಕೆ ಜಿ ಆಗೋಷ್ಟು ರಾಗಿ ಮಾತ್ರ ಮಾಡಿದ್ದಿದ್ದು, ಇದು ಇದರಲ್ಲಿ ಹದಿನೈದು ಕೆ ಜಿ ಆಗೋಷ್ಟು ರಾಗಿ ಇದೆ. ರಾಗಿ ಚೋಕೋ ಮಾಲ್ಟ್ಗೂ ತುಂಬಾ ರಿಕ್ವೆಸ್ಟ್ ಬರ್ತಾ ಇದೆ, ತುಂಬ ಚೆನ್ನಾಗಿ ರಿವ್ಯೂ ಸಹ ಕೊಡ್ತಾ ಇದ್ದೀರಾ. ಆ್ಯಂಡ್ ನಮ್ಮ ಮನೆಯಲ್ಲಂತೂ ನಾವು ಎಲ್ಲರೂ ದೊಡ್ಡವರು dry fruits milk mix powder, ಹಾಗೆಯೇ ನನ್ನ ಮಗನಿಗಂತೂ ರಾಗಿ ಚೋಕೋ ಮಾಲ್ಟ್ ಅವನಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ತುಂಬಾ ಇಷ್ಟಪಟ್ಟು ಕುಡಿತಾರೆ ಮಕ್ಕಳು. ಒಂದ್ಸಲ ನೀವು ತಗೊಂಡು ನೋಡಿ, ಸಖತ್ ಇಷ್ಟ ಆಗುತ್ತೆ. ಹಾಗೆಯೇ ಈ ಬರೀ ಹಿಟ್ಟು ಸಹ ಅವೈಲಬಲ್ ಇದೆಯಾ ಮಕ್ಕಳಿಗೆ ಅಂತ ಕೇಳ್ತಾ ಇದ್ರಿ. ಹೌದು, ಅವೈಲಬಲ್ ಇದೆ. ಇದು ಬಂದು ಅರ್ಧ ಕೆ ಜಿ ಮತ್ತು ಒಂದು ಕೆ ಜಿ ಇದರಲ್ಲಿ ಮಾತ್ರ ಸಿಗುತ್ತೆ. ಕಾಲು ಕೆ ಜಿನಲ್ಲಿ ನೋಡ್ತೀವಿ. ಬರೀ ಸ್ಪ್ರೌಟೆಡ್ ರಾಗಿ ಫ್ಲೋರ್ ಬಂದು ನಿಮಗೆ ಕಾಲು ಕೆ ಜಿ ಜಸ್ಟ್ ಸೆವೆಂಟಿ ರುಪೀಸ್ಗೆ ಸಿಗುತ್ತೆ. ತಗೊಂಡು ಮುದ್ದೆ ಮಾಡ್ಕೋಬೋದು ಇದರಲ್ಲಿ. ನೋಡಿ, ಕೆಂಪು ರಾಗಿ ಅಂತ ಅಂತಾರಲ್ಲ, ಒಳ್ಳೆ ಕ್ವಾಲಿಟಿ ಫೈನ್ ಕ್ವಾಲಿಟಿ ರಾಗಿನ ತರಿಸಿ ಮಾಡೋವಂಥದ್ದು, ಎಲ್ಲೂ ಸಹ ಕಪ್ಪು ರಾಗಿನಲ್ಲಿ ಮಾಡೋವಂಥದ್ದಲ್ಲ ಇದು. ತುಂಬಾ ನೀವು ಎಲ್ಲಿ ನೋಡಿದ್ರು ಒಂದು ಕಲ್ಲು ಸಿಗಲ್ಲ, ಒಂದು ಮಣ್ಣು ಸಿಗಲ್ಲ. ಯಾಕೆಂದರೆ ಹತ್ತರಿಂದ ಹದಿನೈದು ಸಲ ತೊಳೆದು ಇದನ್ನು ನಾವು ಮೊಳಕೆ ಬರೆಸಿ ಆರು ಹಾಕಿದ್ದೀವಿ.
ಯಾವುದೇ ರೀತಿ ಮಿಷಿನ್ ಡ್ರೈಯರ್ನ ಯೂಸ್ ಮಾಡಲ್ಲ, ಸನ್ ಡ್ರೈಡೇ ಯೂಸ್ ಮಾಡೋದು. ಸೊ ಖಂಡಿತ ಆರ್ಡರ್ ಮಾಡ್ಕೊಳ್ಳಿ. ಕಾಲು ಕೆ ಜಿಗೆ ಜಸ್ಟ್ ಸೆವೆಂಟಿ ರುಪೀಸ್ ಅಷ್ಟೇ, ಪ್ಲಸ್ ನಿಮಗೆ ಡೆಲಿವರಿ ಚಾರ್ಜಸ್ ಇನ್ಕ್ಲೂಡ್ ಆಗುತ್ತೆ. ಹಾಸನಲ್ಲೇ ಇರೋರು ಬೇಕಾದ್ರೆ ಬಂದು ನೀವು ತೊಗೋಬೋದು. ಕಾಲು ಕೆ ಜಿ, ಅರ್ಧ ಕೆ ಜಿ, ಹಾಗೆಯೇ ಒಂದು ಕೆ ಜಿ ಕ್ವಾಂಟಿಟಿನಲ್ಲಿ ಅವೈಲೇಬಲ್ ಇದೆ. ಬರೀ ಮಕ್ಳಿಗಷ್ಟೇ ಅಲ್ಲ, ಇದೇ ರಾಗಿ ಹಿಟ್ಟನ್ನು ಯೂಸ್ ಮಾಡಿ ನೀವು ಮುದ್ದೆನೂ ಸಹ ಮಾಡ್ಕೋಬೋದು. ತುಂಬಾ ಆರೋಗ್ಯಕ್ಕೆ ತಂಪು. ಸೊ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಸ್ಪ್ರೌಟೆಡ್ ರಾಗಿ ಫ್ಲೋರ್, ಬಾದಾಮಿ, ಗೋಡಂಬಿ, ಚಾಕ್ಲೇಟ್ ಪೌಡರು, ಹಾಗೆಯೇ ಕಲ್ ಸಕ್ಕರೆ ಏನೂ ಇಲ್ಲದೇ ಜಸ್ಟ್ ಸ್ಪ್ರೌಟೆಡ್ ರಾಗಿ ಫ್ಲೋರ್ ಕಾಲು ಕೆ ಜಿಗೆ ಸೆವೆಂಟಿ ರುಪೀಸ್ ಪ್ಲಸ್ ನಿಮಗೆ ಡೆಲಿವರಿ ಚಾರ್ಜಸ್ ಅಪ್ಲೈ ಆಗುತ್ತೆ.
ಸೊ ನೋಡ್ಕೊಂಡ್ ಬಂದ್ರಿ ಅಲ್ವಾ, ಸ್ಪ್ರೌಟೆಡ್ ರಾಗಿ ಫ್ಲೋರ್ ಪ್ಲೇನ್ ಸಿಗತ್ತೆ. ಸೊ ಇದು ಬಂದು ರಾಗಿ ಚೋಕೋ ಮಾಲ್ಟ್. ಇದರಲ್ಲಿ ಬಾದಾಮಿ, ಗೋಡಂಬಿ, ಕಲ್ಸಕ್ರೆ, ಡ್ರೈ ಜಿಂಜರ್ ಪೌಡರ್ ಎಲ್ಲಾನು ಸಹ ಇನ್ಕ್ಲೂಡ್ ಆಗಿರುತ್ತೆ. ಜೊತೆಗೆ ಟಾಪ್ ಕ್ವಾಲಿಟಿ ಚಾಕ್ಲೇಟ್ ಪೌಡರ್ ಸಹ ಇನ್ಕ್ಲೂಡ್ ಆಗಿರುತ್ತೆ. ನಮ್ಗೆ ಇದೆಲ್ಲ ಏನು ಬೇಡ, ಜಸ್ಟ್ ಸ್ಪ್ರೌಟೆಡ್ ರಾಗಿ ಫ್ಲೋರ್ ಬೇಕು ಅಂತ ಅಂದ್ರೆ ಅದನ್ನು ಸಹ ಸಿಗುತ್ತೆ. ಕಾಲ್ ಕೆಜಿ ಜಸ್ಟ್ ಸೆವೆಂಟಿ ರುಪೀಸ್ ಆಗುತ್ತೆ, ಪ್ಲಸ್ ಡೆಲಿವರಿ ಚಾರ್ಜಸ್ ಆಗುತ್ತೆ. ಹಾಗೇನೆ ಇನ್ನೊಂದು ಖುಷಿ ವಿಷಯ ಏನು ಅಂತ ಅಂದ್ರೆ, ಇವತ್ತಿಗೆ ಕರೆಕ್ಟ್ ಆಗಿ ಫೈವ್ ಹಂಡ್ರೆಡ್ sales ಆಗಿದೆ ಎರಡನ್ನೂ ಸಹ ಸೇರಿಸಿ. ಇದೇ ಖುಷಿಗೆ ಒಂದು ಕಾಂಬೋ ಆಫರ್ನ ತಗೊಂಡ್ ಬಂದಿದ್ದೀನಿ ನಾನು. ಏನಪ್ಪಾ ಈ ಕಾಂಬೋ ಆಫರ್ ಅಂತ ಅಂದ್ರೆ, ಕಾಲ್ KG dry fruits milk mix powder ಹಾಗೇನೆ ಕಾಲ್ ಕೆಜಿ ರಾಗಿ ಚೋಕೋ ಮಾಲ್ಟ್, ಇದು ಎರಡರೂ ಬೆಲೆ ವಿತ್ ಡೆಲಿವರಿ ಚಾರ್ಜ್ ಸೇರಿಸಿ ನಿಮ್ಗೆ ಸೆವೆನ್ ಟೆನ್ ರುಪೀಸ್ ಆಗುತ್ತೆ. ಈ ಕಾಂಬೋ ಆಫರ್ ಅಲ್ಲಿ ಇದು ಎರಡನ್ನೂ ಆರ್ಡರ್ ಮಾಡ್ಕೋಬೇಕು. ಹೆಲ್ತ್ ಮಿಕ್ಸ್ ಕಾಂಬೋ ಅಂತ ನಾವು ನೀವು ಮೆಸೇಜ್ ಮಾಡಿದಾಗ ವಾಟ್ಸ್ಆಪ್ ಅಲ್ಲಿ ನಾವು ಕಳಿಸ್ತೀವಿ. Health mix combo offers just three days ಮಾತ್ರ ಇರುತ್ತೆ. ಯಾಕೆಂದ್ರೆ completely successfully five hundred customers ಆಗಿರೋದ್ರಿಂದ ಇದೇ ಖುಷಿಗೆ ನಾನು ಇದೆರಡು ಕಾಂಬೋ ಕೊಡ್ತಾ ಇದ್ದೀನಿ. ತುಂಬಾ ಜನ ಎರಡನ್ನೂ ಸಹ ತಗೊಂಡಿದ್ದೀರಾ. ಸೊ ಅವ್ರೆಲ್ಲರದು ರಿವ್ಯೂಸ್ ನಾನು ಇಲ್ಲಿ ಹಾಕ್ತಾ ಇರ್ತೀನಿ. ತುಂಬಾ ಒಳ್ಳೆ ರಿವ್ಯೂ ಬಂದಿದೆ. ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಆಗಿರ್ಬೋದು, ಹಾಗೇನೆ ರಾಗಿ ಚಾಕೋ ಮಾಲ್ಟ್ ಇರ್ಬೋದು. ರಾಗಿ ಚಾಕೋ ಮಾಲ್ಟ್ ಅಂತೂ ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇದೆ. ಅಂಡ್ ಇದನ್ನ ಟಾಪ್ ಕ್ವಾಲಿಟಿ ರಾಗಿನ ಯೂಸ್ ಮಾಡಿ ಮಾಡೋದ್ರಿಂದ ಯಾವುದೇ ಕಲ್ಲಿರಲ್ಲ, ಮಣ್ಣಿರಲ್ಲ. ಟಾಪ್ ಕ್ವಾಲಿಟಿ ರಾಗಿನ ಯೂಸ್ ಮಾಡಿ ಮನೆಯಲ್ಲೇ ಒಣಗಿಸಿ ಹದವಾಗಿ ಹುರಿದು ಪುಡಿ ಮಾಡಿಸಿ ಜೊತೆಗೆ ಬಾದಾಮಿ, ಕಲ್ಸಕ್ಕರೆ ಎಲ್ಲ ಆಡ್ ಮಾಡಿ ಮಾರಿರ್ತೀವಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಕುಡಿತಾ ಇದ್ದಾರೆ. ತುಂಬಾ ಒಳ್ಳೆ ರಿವ್ಯೂಸ್ ಬರ್ತಾ ಇದೆ. ಸೊ ಈ ಕಾಂಬೋ ಆಫರ್ ಏನು ಅಂತ ಅಂದ್ರೆ, ನಾನು ಮೊದಲೇ ಹೇಳಿದೆ, ಇದು ಕಾಲ್ KG dry fruits milk mix powder, ಹಾಗೇನೆ ಇದು ಕಾಲ್ ಕೆಜಿ ರಾಗಿ ಚಾಕೋಮಾಲ್ಟ್. ಇವೆರಡೂನು ತಗೋಬೇಕು ನೀವು. ಎರಡರದ್ದು ಸೇರಿ ನಿಮ್ಗೆ with delivery charge seven ten rupees ಆಗುತ್ತೆ. ಸೊ ಈ ಕಾಂಬೋ ಆಫರ್ ಅಲ್ಲಿ ನಾನು ಜಸ್ಟ್ ಸಿಕ್ಸ್ ಏಯ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀನಿ. ತ್ರೀ ಡೇಸ್ ಮಾತ್ರ ಆಫರ್ ಇರುತ್ತೆ. Health mix combo just six eighty rupees ಬರುತ್ತೆ. ಕಾಲ್ ಕೆಜಿ ಆಗುವಷ್ಟು ರಾಗಿ ಚಾಕೋಮಾಲ್ಟ್, ಹಾಗೇನೆ ಕಾಲ್ ಕೆಜಿ ಆಗುವಷ್ಟು dry fruits milk mix powder. ಸದ್ಯದಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಾನು ಈ dry fruits milk mix powder first start ಮಾಡಿದ್ದು. ಆಮೇಲೆ ಅದ್ರ ಜೊತೆಗೆ ನಾನು ರಾಗಿ ಚಾಕೋಮಾಲ್ಟ್ ನ ಸ್ಟಾರ್ಟ್ ಮಾಡಿದ್ದು. ಎರಡೂನು ಸಹ ತುಂಬಾನೇ ಚೆನ್ನಾಗಿ ಸೇಲ್ ಆಗ್ತಾ ಇದೆ. Daily daily almost ten ten K G ಆಗುವಷ್ಟು ನಾವು ಪ್ರೊಡಕ್ಷನ್ ಮಾಡ್ತಾನೆ ಇದ್ದೀವಿ. ಸೊ ಇದ್ರ ಜೊತೆಗೆ ಇನ್ನೂ ಎರಡು ಹೊಸ ಪ್ರಾಡಕ್ಟ್ಸ್ ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ನಮ್ಮ ಶ್ರೀ ಪರಂಪರೆ ಹೋಮ್ ಮೇಡ್ಸ್ ಇದ್ರಲ್ಲಿ. ಸೊ ಮೊದಲನೇದು ಏನಪ್ಪಾ ಅಂದ್ರೆ ಎಲ್ಲಾರ್ಗೂ ಯೂಸ್ಫುಲ್ ಆಗುವಂತ ಸಾಂಬಾರ್ ಪೌಡರ್. ಸೊ ಇದು ಒಂದು ಸಾಂಬಾರ್ ಪೌಡರ್. ಇದರಲ್ಲಿ ಎಲ್ಲಾ ತರದ ಕಾಳು ಎಲ್ಲ ಮಿಕ್ಸ್ ಆಗಿರುತ್ತೆ. ಅದು ಆಕ್ಚುಲಿ ನಮ್ಮ ಅತ್ತೆ ರೆಸಿಪಿ ಇದು. ನಮ್ಮ ಅತ್ತೆನ ಕೇಳಿದೆ ಏನೇನ್ ಹಾಕ್ತೀರಾ ಇದಕ್ಕೆ ಅಂತ ಅನ್ಬಿಟ್ಟು, ಅವ್ರು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಕಲರ್ ನೋಡ್ಬೋದು ನೀವು. ಜಸ್ಟ್ ಒಂದು ಟೇಬಲ್ ಸ್ಪೂನ್ ನೀವು ಈ ಸಾಂಬಾರ್ ಮಿಕ್ಸ್ ನ ಹಾಕಿದ್ರೆ ಸಾಂಬಾರ್ಗೆ ಒಳ್ಳೆ ಕಲರ್ ಬರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ, ಹಾಗೇನೆ ಒಳ್ಳೆ ಖಾರನು ಸಹ ಕೊಡುತ್ತೆ. ತುಂಬಾನೇ ಚೆನ್ನಾಗಿದೆ. ಆ ಫಸ್ಟ್ ಸ್ಯಾಂಪಲ್ ತಗೊಂಡು ನೋಡ್ಬೋದು. ಇದು ಕಾಲ್ ಕೆಜಿ ಇದ್ರಲ್ಲಿ ಬರಲ್ಲ, ಅರ್ಧ ಕೆಜಿ ಒಂದ್ ಕೆಜಿ ತಗೋಬೇಕಾಗುತ್ತೆ ನೀವು. ಸೊ ಇದಕ್ಕೆ ಏನೇನ್ ಹಾಕಿರ್ತಾರ ಅಂತ ಅಂದ್ರೆ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಹಾಕಿರ್ತೀವಿ, ಕಲರ್ಗೆ ಬ್ಯಾಡ್ಗಿ ಮೆಣಸಿನ್ಕಾಯಿ ಹಾಕಿರ್ತೀವಿ, ಗುಂಟೂರು ಬ್ಯಾಡ್ಗಿ ಮತ್ತೆ ಚುರುಕ್ ಮೆಣಸಿನ್ಕಾಯಿ ಅಂತ ಅಂತಾರೆ ನೋಡಿ, ಅದನ್ನು ಸಹ ಮೂರ್ ತರ ವೆರೈಟಿ ಮೆಣಸಿನ್ಕಾಯಿನ ಹಾಕಿ ಮಾಡಿರುವಂತದ್ದು. ಹಾಗೇನೆ ಅದ್ರ ಜೊತೆಗೆ ಧನಿಯಾ, ಜೀರಿಗೆ, ಅರ್ಶಿನ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಹುರ್ಗಡ್ಲೆ, ಅಕ್ಕಿ, ಮೆಂತ್ಯ, ಮೆಣಸು, ಸಾಸಿವೆ, ಚಕ್ಕೆ, ಲವಂಗ, ಇವಿಷ್ಟೂ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಇದರಲ್ಲಿ. ಪ್ರತಿ ವರ್ಷ ನಾನು ಅಮ್ಮನ್ನ ಕರೆಸಿ ಮಾಡ್ಕೊಂತಾ ಇದ್ದೆ, ಅಮ್ಮ ಅಥವಾ ಅತ್ತೆ ಮಾಡ್ಕೊಡ್ತಾ ಇದ್ರು. ಸೊ ಅದೇ ರೆಸಿಪಿ ಸೇಮ್ ನಾನು ಮಾಡಿ ನಿಮ್ಗೂ ಸಹ ಕಳಿಸ್ಕೊಡ್ತಾ ಇದ್ದೀನಿ. ಇವಾಗ ಸ್ಯಾಂಪಲ್ಗೆ ಫೈವ್ ಕೆ ಜಿ ಆಗೋಷ್ಟು ರೆಡಿ ಇದೆ, ನೀವು ಆರ್ಡರ್ ಮಾಡ್ಕೋಬಹುದು. ಸಾಂಬಾರ್ ಪೌಡರ್ ಹಾಫ್ ಕೆ ಜಿಗೆ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ, ಇನ್ಕ್ಲೂಡಿಂಗ್ ಡೆಲಿವರಿ ಚಾರ್ಜ್. ಯಾಕೆಂದ್ರೆ ಇದರಲ್ಲಿ ಎಲ್ಲಾ ತರದ ಸಂಬಾರ ಪದಾರ್ಥ ಇರುತ್ತೆ ಅಲ್ವಾ, ತುಂಬಾ ರೇಟ್ಸ್ ಇದೆ. ಮೆಣಸು, ಚಕ್ಕೆ, ಲವಂಗ ಎಲ್ಲ ಹದವಾಗಿ ಹುರಿದು ಪುಡಿ ಮಾಡಿಸ್ಬೇಕು. ಹದವಾಗಿ ಹುರಿಯೋದೇನಕ್ಕೆ, ಒಂದು ವರ್ಷ ಇಟ್ರು ಕೆಡಲ್ಲ ಇದು. ಸೊ ನಾವು ಮನೆಯಲ್ಲಿ ಒಂದ್ ವರ್ಷಕ್ಕಾಗುವಷ್ಟು ಮಾಡಿಟ್ಕೊಂತೀವಿ. ಯಾವುದೇ ರೀತಿ ಕೆಡೋದಾಗ್ಲಿ, ಹುಳ ಬರೋದಾಗ್ಲಿ ಏನೂ ಆಗಲ್ಲ. ಪ್ರಿಸರ್ವೇಟಿವ್ ಫ್ರೀ, ಕಲರ್ ಫ್ರೀ, ಎಲ್ಲ ಏನೂ ಎಕ್ಸ್ಟ್ರಾ ಆಡೆಡ್ ಕೆಮಿಕಲ್ಸ್ ಏನು ಇರೋದಿಲ್ಲ. ಕಂಪ್ಲೀಟ್ಲಿ ಹೋಮ್ ಮೇಡ್ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿದೆ ಇದು, ಖಂಡಿತ ಬೈ ಮಾಡ್ಬೋದು. ಸೊ ಸದ್ಯಕ್ಕೆ ಇವಾಗ ಇದು ಫೈವ್ ಕೆ ಜಿ ಆಗುವಷ್ಟು ಆರ್ಡರ್ಸ್ ರೆಡಿ ಇದೆ. ಹಾಫ್ ಕೆಜಿಗೆ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ನೀವು ಬೇಕಿದ್ರೆ ಸ್ಯಾಂಪಲ್ ಹಾಫ್ ಕೆಜಿ ತಗೊಂಡು ರುಚಿ ನೋಡ್ಬಿಟ್ಟು ಎಕ್ಸ್ಟ್ರಾ ನೀವು ಇದು ಹಾಫ್ ಕೆಜಿ ನಿಮ್ಗೆ ಇಲ್ಲ ಅಂದ್ರೂ ಒಂದು ಒಂದೂವರೆ ತಿಂಗಳು ನೀವು ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು. ಸಾಂಬಾರ್ ಪೌಡರು ಮೂರರಿಂದ ನಾಲ್ಕು ಜನ ಇರ್ತೀರಾ ಒಂದೊಂದ್ ಮನೇಲಿ ಅಂದ್ರೆ ಒಂದು ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಒಂದು ಟೇಬಲ್ ಸ್ಪೂನ್ ದಿನಕ್ಕೆ ಅಂತ ಅಂದ್ರೆ ಇದು ನಿಮ್ಗೆ ಒಂದೂವರೆ ತಿಂಗಳ ತನಕ ಬರುತ್ತೆ ಹಾಫ್ ಕೆಜಿ. ಸೊ ಖಂಡಿತ ಬೈ ಮಾಡ್ಬೋದು. ಪ್ರಿಸರ್ವೇಟಿವ್ ಫ್ರೀ ಇದೆ, ಕೆಮಿಕಲ್ ಫ್ರೀ ಇದೆ, ಆಡೆಡ್ ಕಲರ್ಸ್ ಇರೋದಿಲ್ಲ. ಸೊ ಇದು ಒಂದು ಹೊಸ ಪ್ರಾಡಕ್ಟ್. ಸ್ಟಿಕ್ಕರ್ ಒಂದು ರೆಡಿ ಆಗ್ಬೇಕು ಇದಕ್ಕೆ. ಹಾಗೇನೆ ಇನ್ನೊಂದು ಮಿಲೆಟ್ಸ್ ಒಂದು ಪ್ರಾಡಕ್ಟ್ ರೆಡಿ ಮಾಡಿಸ್ತಾ ಇದ್ದೀನಿ. ಸೊ ಅದು ರೆಡಿ ಆಗ್ತಿದ್ ಹಾಗೇನೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಯೂಸ್ ಮಾಡಿ ಏನ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಸದ್ಯಕ್ಕೆ ಇವತ್ತು ಸಾಂಬಾರ್ ಪೌಡರ್ ಹೊಸದಾಗಿ ಲಾಂಚ್ ಮಾಡ್ತಾ ಇದೀವಿ. ಹಾಗೇನೆ ಇವೆರಡರದ್ದು ಕಾಂಬೋ ಹೇಳಿದೆ ಅಲ್ವಾ, Dry fruits milk mix powder ಹಾಗೇನೆ ರಾಗಿ ಚಾಕೋ ಮಾಲ್ಟ್ ಎರಡೂ ಕಾಲ್ ಕಾಲ್ ಕೆಜಿ ಕಾಂಬೋ ತಗೊಂಡ್ರೆ ನಿಮ್ಗೆ ಸಿಕ್ಸ್ ಏಯ್ಟಿ ರುಪೀಸ್ ಚಾರ್ಜ್ ಆಗುತ್ತೆ. ಎಲ್ಲ ಸೇರಿ ಡೆಲಿವರಿ ಚಾರ್ಜ್ ಎಲ್ಲ ಸೇರಿ ಸಿಕ್ಸ್ ಏಯ್ಟಿ ರುಪೀಸ್ ಆಗುತ್ತೆ. ಇದು ಡೆಲಿವರಿ ಚಾರ್ಜ್ ಎಲ್ಲ ಸೇರಿ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ಫೈವ್ ಫಿಫ್ಟಿ ರುಪೀಸ್ ಅಷ್ಟೇ, ಎಕ್ಸ್ಟ್ರಾ ಡೆಲಿವರಿ ಚಾರ್ಜ್ ಏನು ಇರೋದಿಲ್ಲ. ಸೊ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ ಯಾವ ನಂಬರಿಗೆ ನೀವು ವಾಟ್ಸ್ಆಪ್ ಮಾಡಬೇಕು ಅಂತ. ಆ ನಂಬರಿಗೆ ನೀವು ಜಸ್ಟ್ ಹಾಯ್ ಅಂತ ಕಳ್ಸಿದ್ರೆ ಎಲ್ಲದ್ರದ್ದು ರೇಟ್ಸ್ ಬರುತ್ತೆ ನಿಮ್ಗೆ. ಒಂದ್ಸಲ ಅದನ್ನೆಲ್ಲ ನೋಡ್ಬಿಟ್ಟು ನಿಮ್ಗೆ ಯಾವ್ದು ಬೇಕು, ಕಾಂಬೋ ಬೇಕಾ ಅಥವಾ ನಿಮ್ಗೆ ಬರೀ ರಾಗಿ ಚಾಕೋ ಮಾಲ್ಟ್ ಬೇಕಾ, ಬರೀ dry fruits milk mix powder ಬೇಕಾ ಅಥವಾ ಬರೀ ಸಾಂಬಾರ್ ಪುಡಿ ಬೇಕಾ, ಅದನ್ನ ನೀವು ಸೆಲೆಕ್ಟ್ ಮಾಡಿಬಿಟ್ಟು ಮೆಸೇಜ್ ಮಾಡಿದ್ರೆ ನಾವು ನೆಕ್ಸ್ಟ್ ರಿಪ್ಲೈ ಮಾಡ್ತೀವಿ. ಕಲರ್ ನೋಡಿ ಸಾಂಬಾರ್ ಪುಡಿದು ತುಂಬಾನೇ ಚೆನ್ನಾಗಿ ನ್ಯಾಚುರಲ್ ಕಲರ್ ಇದೆ. ಇನ್ಸ್ಟೆಂಟ್ ಬ್ಲೆಂಡ್ ಆಗುತ್ತೆ ಮಸಾಲೆ ಜೊತೆಗೆ. ಜಸ್ಟ್ ನೀವು ಸಾಂಬಾರ್ ಬೇಳೆ ಬೇಯಿಸ್ಬಿಟ್ಟು ಸಹ ಯೂಸ್ ಮಾಡ್ಬೋದು. ಇಲ್ಲ ಮಸಾಲೆ ರುಬ್ಬಿ ಹಾಕ್ತೀನಿ ಕಾಯಿ ತುರಿ ಎಲ್ಲ ಹಾಕಿ ಅಂತಂದ್ರೆ ಅದ್ರ ಜೊತೆಗೂ ಯೂಸ್ ಮಾಡ್ಬೋದು. Chemical free, preservative free, colour free, home made sambar powder half K G. ಇವಾಗ ಫಸ್ಟ್ ಬ್ಯಾಚ್ ರೆಡಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿದೆ. ಅಂಡ್ ನೀವು ನನ್ನ ಫಸ್ಟಿಂದ ಫಾಲೋವರ್ಸ್ ಆಗಿದ್ರೆ ತುಂಬಾ ಜನ ಸಾಂಬಾರ್ ಪೌಡರ್ ರೆಸಿಪಿ ಸಹ ನಾನು ಆಲ್ರೆಡಿ ತೋರಿಸಿದ್ದೀನಿ ಹೇಗೆ ಮಾಡೋದು ಅಂತ. ಸೇಮ್ ರೆಸಿಪಿ ನಿಮಗೆ ಮಾಡ್ಕೊಳ್ಳೋಕೆ ಆಗಲ್ಲ, ಟೈಮ್ ಇಲ್ಲ, ಹೊರಗಡೆ ವರ್ಕಿಂಗ್ ಇದ್ದೀರಾ ಅಂತ ಅಂದ್ರೆ ನಮಗೆ ಆರ್ಡರ್ ಕೊಟ್ಟು ಬೇಕಾದ್ರೆ ಬಲ್ಕ್ ಕ್ವಾಂಟಿಟಿನಲ್ಲೂ ಸಹ ನೀವು ಆರ್ಡರ್ನ ತಗೋಬಹುದು. ಯಾಕೆಂದ್ರೆ ಇದು ವರ್ಷಾನ್ಗಟ್ಲೆ ಇಟ್ರು ಏನೂ ಹಾಳಾಗಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಹದವಾಗಿ ಹುರಿದು ಪುಡಿ ಮಾಡಿಸೋದ್ರಿಂದ ಯಾವುದೇ ರೀತಿ ಹುಳ ಬರೋದಾಗ್ಲಿ ಕೆಡೋದಾಗ್ಲಿ ಖಂಡಿತ ಆಗಲ್ಲ. ಹಾಗೇನೆ ತುಂಬಾ ಜನ ನಮ್ಗೆ ರೀಸೆಲ್ಲಿಂಗ್ಗೆ ಆರ್ಡರ್ಸ್ ಕೇಳ್ತಾ ಇದ್ದೀರಾ. ರಾಗಿ ಚೋಕೋ ಮಾಲ್ಟ್ ರೀಸೆಲ್ಲಿಂಗ್ಗೆ ಬೇಕಾದ್ರೆ ಕೊಡ್ತೀವಿ. ವಿತ್ ನಿಮ್ಗೆ ಪೌ ಇದು ಸ್ಟಿಕ್ಕರ್ ಬೇಕು ಅಂದ್ರೂ ಸಹ ಬಲ್ಕ್ ಅಲ್ಲಿ ಕೊಡ್ತೀವಿ. ವಿತೌಟ್ ಸ್ಟಿಕ್ಕರ್ ಬರೀ ರಾಗಿ ಚಾಕೋ ಮಾಲ್ಟ್ ಬೇಕು ನಮ್ಗೆ ರೀಸೆಲ್ ಮಾಡೋದಕ್ಕೆ, ನಮ್ಗೆ ಅಂಗಡಿ ಇದೆ ನಾವು ರೀಸೆಲ್ ಮಾಡ್ತೀವಿ ಅಂತ ಅಂದ್ರೆ ಅದಕ್ಕೂ ಸಹ ಅವೈಲೇಬಲ್ ಇದೆ. ನೀವು ಜಸ್ಟ್ ಕಾಂಟ್ಯಾಕ್ಟ್ ಮಾಡಿ ರೀಸೆಲ್ಗೆ ಏನ್ ಪ್ರೈಸಸ್ ಅಂತ. ಸೊ ಹಾಗಾಗಿ ವಿತ್ ಸ್ಟಿಕ್ಕರ್ ಬೇಕಾದ್ರೂ ಸಹ ಕೊಡ್ತೀವಿ, ವಿತೌಟ್ ಸ್ಟಿಕ್ಕರ್ಸ್ ಬೇಕಾದ್ರೂ ಸಹ ಕೊಡ್ತೀವಿ. Dry fruits milk mix powder ಬಂದು ಇದ್ರದ್ದು ಪ್ರಿಸರ್ವೇಟಿವ್ ಫ್ರೀ ಅಂಡ್ ಇದರಲ್ಲಿ ವಾಲ್ನಟ್ಸ್ ಎಲ್ಲ ಹಾಕಿರೋದ್ರಿಂದ ಇದು ಫಿಫ್ಟೀನ್ ಡೇಸ್ ಹೊರಗಡೆ ಚೆನ್ನಾಗಿರುತ್ತೆ. After that you have to store in refrigerator. So ಹಾಗಾಗಿ ಇದು ನೀವು ಅಂಗಡಿಗೆ ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ವಿತ್ ಇನ್ ಫಿಫ್ಟೀನ್ ಡೇಸ್ ನೀವು ಸೆಲ್ ಮಾಡಬೇಕಾಗತ್ತೆ. ಇಲ್ಲ ಅಂದ್ರೆ ರೆಫ್ರಿಜಿರೇಟರ್ ಅಲ್ಲಿ ಸ್ಟೋರ್ ಮಾಡಿ ಸಹ ನೀವು ಸೆಲ್ ಮಾಡ್ಬೋದು. ನೋಡಿ ಯಾವ ರೀತಿ ಮಾಡ್ತೀರಾ. ಯಾಕೆಂದ್ರೆ ಒಂದಿಬ್ರು ನಮ್ಗೆ ಮೆಸೇಜ್ ಮಾಡಿದ್ರಿ. ಸೊ ಹಾಗಾಗಿ ರೀಸೆಲ್ ಪರ್ಪಸ್ಗೆ ನೀವೇನಾದ್ರೂ ಯೂಸ್ ಮಾಡ್ತಾ ಇದ್ರೆ ಬಲ್ಕ್ ಆರ್ಡರ್ಸ್ ಕೊಡಿ, ಖಂಡಿತವಾಗ್ಲೂ ನಾವು ಮಾಡ್ಕೊಡ್ತೀವಿ. ಇವೆರಡೇ ಅಂತ ಅಲ್ಲ, ಸಾಂಬಾರ್ ಪುಡಿನೂ ಸಹ ರೀಸೆಲ್ಲಿಗೆ ಅವೈಲೇಬಲ್ ಇದೆ.
ನೋಡಿ, ಸಾಂಬಾರ್ ಪುಡಿ ಸಖತ್ತಾಗಿದೆ. ಈಗ ಸದ್ಯಕ್ಕಿರೋದು ಈ ಮೂರು ನಮ್ಮಲ್ಲಿ ಪ್ರಾಡಕ್ಟ್ಸು. ಇದ್ರದ್ದೊಂದು ಸ್ಟಿಕ್ಕರ್ ರೆಡಿ ಆಗಬೇಕು ಅಷ್ಟೇನೆ. ತುಂಬಾನೇ ಚೆನ್ನಾಗಿದೆ ಮಾತ್ರ ಮೂರುದು ರಿವ್ಯೂಸ್. ಇವತ್ತು ಯಾರ್ಯಾರು ಪರ್ಚೇಸ್ ಮಾಡ್ಕೊಂತೀರಾ, ಒಂದು ತ್ರೀ ಡೇಸಲ್ಲಿ ನಿಮಗೆ ವಿತಿನ್ ಸಿಟಿ ಲಿಮಿಟ್ಸ್ ಇದ್ರೆ ತ್ರೀ ಡೇಸಲ್ಲಿ ರೀಚ್ ಆಗುತ್ತೆ. ನೀವು ತುಂಬ ಹಳ್ಳಿ ವಿಲೇಜ್ ಆ ಕಡೆ ಪೋಸ್ಟ್ ಅದರಾದರೆ ನಾನು ಇಂಡಿಯಾ ಪೋಸ್ಟ್ ಥ್ರೂನೇ ಕಳಿಸ್ಬೇಕಾಗತ್ತೆ. ಅದು ಮಿನಿಮಮ್ ಡೆಲಿವರಿ ನಿಮಗೆ ಸೆವೆನ್ ಡೇಸ್ ಆಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನಿಮಗೆ ಯಾವುದು ಅವೈಲೇಬಲ್ ಇದೆ ಅದನ್ನು ಮಾಡಿ ನಾನು ಕಳಿಸ್ತೀನಿ. At least four to five days ನಿಮಗೆ ಡೆಲಿವರಿ ಡೇಸ್ ಬೇಕಾಗತ್ತೆ. ಜೊತೆಗೆ ರಾಗಿ ಚೊಕೊ ಮಾಲ್ಟ್ ಅಷ್ಟೇ ಅಲ್ಲ, ಸ್ಪ್ರೌಟೆಡ್ ರಾಗಿ ಫ್ಲೋರ್ ಸಹ ಅವೈಲೇಬಲ್ ಇದೆ. ಅದಿನ್ನೂ ನಾನು ಸ್ಟಿಕ್ಕರ್ ರೆಡಿ ಮಾಡಿಸ್ಬೇಕು. ಸೊ ಹಾಗಾಗಿ ಅದನ್ನ ನಾನು ತೋರ್ಸಕ್ಕಾಗ್ತಾ ಇಲ್ಲ. ಜಸ್ಟ್ ರಾಗಿ ಸ್ಪ್ರೌಟೆಡ್ ರಾಗಿ ಫ್ಲೋರ್ ಅಷ್ಟೇನೆ. ಇದು ಬಂದು ಚಾಕ್ಲೇಟ್ ಪೌಡರ್ ಎಲ್ಲ ಆಡ್ ಆಗಿರುತ್ತೆ, ಮಿಲ್ಕ್ ಮಿಕ್ಸ್ ಪೌಡರ್ ಇದು. ಸ್ಪ್ರೌಟೆಡ್ ರಾಗಿ ಫ್ಲೋರ್ ಬಂದು ನೀವು ಮಕ್ಕಳಿಗೆಲ್ಲ ಸರಿ ಮಾಡಿ ತಿನ್ನಿಸ್ತೀರಾ ನೋಡಿ, ಅದಕ್ಕೆ ಯೂಸ್ ಆಗುತ್ತೆ. ಹಾಗೇನೆ ಮುದ್ದೆನೂ ಸಹ ಮಾಡ್ಬೋದು. ಮೊಳಕೆ ಬರ್ಸಿದಂತ ರಾಗಿ ಹಿಟ್ಟಿನಲ್ಲಿ ಮುದ್ದೆ ಮಾಡಿ ತಿಂದ್ರೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಸೊ ಖಂಡಿತ ಅದನ್ನು ಸಹ ಆರ್ಡರ್ ಮಾಡ್ಕೊಳ್ಳಿ. ಅದು ಕಾಲ್ ಕೆಜಿಗೆ ಜಸ್ಟ್ ಸೆವೆಂಟಿ ರುಪೀಸ್ ಆಗುತ್ತೆ ಅಷ್ಟೇನೆ. ಸೊ ಎಲ್ಲಾ ಪ್ರಾಡಕ್ಟ್ಸು ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ನೀವು ಆರ್ಡರ್ ಮಾಡಬೇಕಾಗಿರುವಂಥ ನಂಬರ್ ಬಂದು seven seven nine five eight four six seven nine four. Just WhatsApp ಮಾಡಬೇಕು ಅಷ್ಟೇ. ನಾರ್ಮಲ್ ಮೆಸೇಜಸ್ಗೆಲ್ಲ ರಿಪ್ಲೈ ಬರಲ್ಲ. ವಾಟ್ಸ್ಆ್ಯಪಲ್ಲಿ ನೀವು ಮಾಡಿದ್ರೆ ಆಟೋಮೇಟೆಡ್ ಮೆಸೇಜಸ್ ಬರುತ್ತೆ ನಿಮಗೆ, ರೇಟ್ಸ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. Seven seven nine five eight four six seven nine four ಹಾಗೆ ಜಸ್ಟ್ ಹಾಯ್ ಅಂತ ಸೆಂಡ್ ಮಾಡಿದ್ರು ಸಾಕು, ಎಲ್ಲ ಪ್ರಾಡಕ್ಟ್ಸ್ದು ರೇಟ್ ನಿಮಗೆ ತಲುಪತ್ತೆ. Thank you.